ಸುರ್ಜೇವಾಲಾ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಲೀಡರ್ಶಿಪ್ ಮಾಡ್ತಾ ಇರತಕ್ಕ ಲೀಡರ್ಶಿಪ್ ಇಶ್ಯೂ ಚರ್ಚೆ ಇಲ್ಲ ಅಲ್ವಾ ಹೇಳಿದಾರ ಇಲ್ಲ ಸ್ಪೆಕುಲೇಶನ್ ಯಾಕೆ ಸಿ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವ್ರಿಗೆ ಮೇಲೆ ಮತ್ತೆ ಯಾಕೆ ಸ್ಪೆಕ್ಯುಲೇಷನ್ ಸ್ಪೆಕುಲೇಷನ್ಗಳು ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿವಿ ಚಾನೆಲ್ಗಳು ಅದನ್ನ ಬಿಟ್ಟರೆ ಪಾರ್ಟಿನಲ್ಲಿ ಇದನ್ನ ಇದು ಚರ್ಚೆ ಆಯ್ತಾ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನೋ ಅಂದ್ರೆ ಈಗ ಎರಡುವರೆ ವರ್ಷ ಎರಡೂವರೆ ವರ್ಷ ಅಂತ ಒಂದು ಒಪ್ಪಂದ ಆಗಿತ್ತೀವಿ ಹೈಕಮಾಂಡ್ ನೋವು ಏನ್ ತಗೋತೀವಿ ಅದನ್ನ ಇಬ್ರು ಒಪ್ಕೋಬೇಕು ಅಂತ ಹೇಳಿದ ತೀರ್ಮಾನ ತಗತೀ ಒಪ್ಕೋಬೇಕು ನಾವು ಹೇಳಿದ್ದೀವಿ ಹೈಕಮಾಂಡ್ ಅವ್ರು ಏನು ಡಿಶ್ ಅಂತ ಕೂಡ ಒಪ್ಕೋತೀವಿ ಅಂತ ಹೇಳಿದ್ದೀವಿ ಅದನ್ನು ನಂಬರ್ ಟೈಮ್ಸ್ ಹೇಳಿದ್ದೀನಿ ನಾನು ಅನೇಕ ಬಾರಿ ಹೇಳಿದ್ದೀನಿ ಹೈಕಮಾಂಡ್ ಅವ್ರು ಏನೇ ಡಿಶ್ ತಕೊಂಡ್ರು ಕೂಡ ಆ ಡಿಶಿಷನ್ಗೆ ನಾವು ಅಬೈಡ್ ಆಗಿರ್ತೀವಿ ಇದು ಬಿ ಅಬೈಡಿಂಗ್ ಇದು ಡಿಶನ್ ಅಂತೆ ಹೈಕಮಾಂಡ್ ಅಂತ ಹೇಳಿದ್ವಿ ಅದನ್ನು ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತೆ ಸಮಯ ಹತ್ತಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡೂವರೆ ವರ್ಷ ಆಗ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತದೆ ಇಟ್ ಇಸ್ ಮೀನ್ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವಾ ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳಿದೆ ನಾನು ಐದು ವರ್ಷ ಪೂರ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ

ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಹೇಳ್ತಾರೆ ಅವರ ಅಭಿಮಾನಿಗಳು ನಮಗೆ ನನಗೂ ಕೂಡ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಮುಂದುವರಿಬೇಕು ಅಂತ ಕೆಲವ್ರು ಹೇಳ್ತಾರೆ ಡಿಸಿಷನ್ ಅಲ್ಲ ಅವ್ರು ವೈಯಕ್ತಿಕವಾಗಿ ಹೇಳ್ತಾರೆ ಪಾರ್ಟಿ ಡಿಸಿಷನ್ ಅಲ್ಲ ಪಾರ್ಟಿ ಡಿಸಿಷನ್ ಏನು ತಗೊಳ್ಳೋ ಹೈಕಮಾಂಡ್ ಅವರು ಏನ್ ತಗೋಳ್ತಾರೆ ಅದಕ್ಕೆ ಬಸ್ ವಿಲ್ ಬಿ ಅಬೈಡಿಂಗ್